ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಮನೀಶ್. ನೀವು ನೋಡ್ತಾ ಇದ್ದೀರಾ Crick News Kannada YouTube channel. ಇವತ್ತಿನ ಈ ವಿಡಿಯೋದ ವಿಷಯವೇನಪ್ಪಾ ಅಂದರೆ, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ IPL ಪುನಃ ಶುರುವಾಗಲಿದೆ. ಅಂದರೆ ಯುದ್ಧದ ಪರಿಸ್ಥಿತಿಯಿಂದ IPL ಅನ್ನು ಕೆಲವು ದಿನಗಳ ಕಾಲ ಸಸ್ಪೆಂಡ್ ಮಾಡಲಾಗಿತ್ತು. ಆದರೆ ಈಗಾಗಲೇ ಯುದ್ಧ ಹತೋಟಿಯಲ್ಲಿದ್ದು ಇನ್ನು ಕೆಲವೇ ಕೆಲವು ದಿನಗಳಲ್ಲಿ IPL ಪುನಃ ಶುರುವಾಗಲಿದೆ. ಆದರೆ ಇದಕ್ಕಿಂತ ಮುಂಚೆ ಇವತ್ತು RCB ಮತ್ತು IPL related ಕೆಲವು ದೊಡ್ಡ ಅಪ್ಡೇಟ್ಸ್ಗಳು ಬರ್ತಾ ಇದೆ. ಮತ್ತು ಇದರಲ್ಲಿ RCBಗೆ ಒಂದು ದೊಡ್ಡ ಬ್ಯಾಡ್ ನ್ಯೂಸ್ ಕೂಡ ಇದೆ. ಇದಕ್ಕಿಂತ ಮುಂಚೆ ನಿಮಗೆ ಕೂಡ ಕ್ರಿಕೆಟ್ ಅಪ್ಡೇಟ್ಸ್ಗಳು ಬೇಗ ಬೇಗ ಗೊತ್ತಾಗಬೇಕಾದರೆ ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಬಹುದು. ಇಲ್ಲಿ ನಿಮಗೆ ಕ್ವಿಕ್ ಆಗಿ ಅಪ್ಡೇಟ್ಸ್ಗಳು ಸಿಗುತ್ತಾ ಹೋಗುತ್ತೆ. ಹಾಗಾದ್ರೆ ನಾವಿಲ್ಲಿ ಫಸ್ಟ್ ಅಪ್ಡೇಟ್ ಬಗ್ಗೆ ಮಾತಾಡೋದಾದ್ರೆ ಅದು ಬರ್ತಾ ಇದೆ ಆಸ್ಟ್ರೇಲಿಯನ್ ಪ್ಲೇಯರ್ಸ್ ಕಡೆಯಿಂದ. ಹೌದು, IPL 2025 ಈಗಾಗಲೇ ಸಸ್ಪೆಂಡ್ ಆಗಿದ್ದು ಎಲ್ಲ ಆಟಗಾರರು ತಮ್ಮ ತಮ್ಮ ಕಂಟ್ರೀಸ್ಗೆ ಮರಳಿದ್ದರು. ಆದರೆ ಅದರ ನಂತರ ಮೊನ್ನೆಯಷ್ಟೇ BCCI ಅವರು ಎಲ್ಲ ಫ್ರಾಂಚೈಸಿಗಳಿಗೆ ತಮ್ಮ ತಮ್ಮ ಓವರ್ಸೀಸ್ ಆಟಗಾರರನ್ನು ಮತ್ತೆ ಕರೆಯಲು ಹೇಳಿದ್ದರು. ಆದರೆ ಈಗ ಬರುತ್ತಿರುವ ರಿಪೋರ್ಟ್ಸ್ ಪ್ರಕಾರ ಆಸ್ಟ್ರೇಲಿಯಾದ ಜಾಶ್ ಹೇಜಲ್ವುಡ್ ಮತ್ತು ಮಿಚೆಲ್ ಸ್ಟಾರ್ಕ್ ಅವರು ಅವೈಲೇಬಲ್ ಇರುವುದಿಲ್ಲ. ಹೌದು, ಆಸ್ಟ್ರೇಲಿಯಾದ ಕೆಲವು ಆಟಗಾರರು ಇಲ್ಲಿಗೆ ಪುನಃ ಮರಳಲು ಒಪ್ಪುತ್ತಿಲ್ಲ ಅಂತ ರಿಪೋರ್ಟ್ಸ್ ಬರ್ತಾ ಇದೆ. ಮತ್ತೆ ಜಾಶ್ ಹೇಜಲ್ವುಡ್ ಅವರಂತೂ ಇಲ್ಲಿ ತನ್ನ ಶೋಲ್ಡರ್ ಇಂಜುರಿಯಿಂದ ನಾನು ಬರುತ್ತಿಲ್ಲ ಅಂತ ಹೇಳುತ್ತಾ ಇದ್ದಾರೆ. ಹಾಗಾಗಿ ಜಾಶ್ ಹೇಜಲ್ವುಡ್ ಅವರು ಆಲ್ಮೋಸ್ಟ್ 90% IPL 2025ರ ಉಳಿದ ಪಂದ್ಯಗಳಿಗೆ ಅನ್ಅವೈಲೇಬಲ್ ಆಗಿರುತ್ತಾರೆ. ಹಾಗಾಗಿ RCBಗೆ ಇಲ್ಲಿ ಒಂದು ದೊಡ್ಡ ತಲೆನೋವು ಶುರುವಾಗಿದೆ. ಯಾಕೆಂದ್ರೆ ಒಂದು ಕಡೆಯಲ್ಲಿ IPL ಇಂದ ದೇವದತ್ ಪಡಿಕ್ಕಲ್ ಅವರು ಕೂಡ ರೂಲ್ಡ್ ಔಟ್ ಆಗಿದ್ದು, ಇನ್ನೊಂದು ಕಡೆ ಜಾಶ್ ಹೇಜಲ್ವುಡ್ ಅವರು ಕೂಡ ಔಟ್ ಆದರೆ RCBಯ ಬೆನ್ನು ಮೂಲೆನೇ ಮುರಿದಂತಾಗುತ್ತೆ. ಯಾಕೆಂದ್ರೆ ಜಾಶ್ ಹೇಜಲ್ವುಡ್ ಅವರೇ RCBಯ ಬೆಸ್ಟ್ ಬೌಲರ್. ಹಾಗಾಗಿ ಈ ದೊಡ್ಡ ಬದಲಾವಣೆಗಳಿಂದ RCBಯ ಪ್ಲೇಯಿಂಗ್ 11 ಮುಂದಿನ ಪಂದ್ಯಗಳಿಗೆ ತುಂಬಾನೇ ಬದಲಾಗಲಿದೆ. ಹಾಗಾಗಿ ನಾನು ನೆಕ್ಸ್ಟ್ ವಿಡಿಯೋ ನಿಮಗೆ ತಿಳಿಸಿಕೊಡುತ್ತೇನೆ RCBಯ ಹೊಸ ಪ್ಲೇಯಿಂಗ್ 11 ಹೇಗಿರುತ್ತಂತ. ಮತ್ತೆ ನಾವಿಲ್ಲಿ ಸೆಕೆಂಡ್ ಅಪ್ಡೇಟ್ ಬಗ್ಗೆ ಮಾತಾಡೋದಾದ್ರೆ ಅದು ಬರ್ತಾ ಇದೆ IPL 2025ರ ಹೊಸ ಶೆಡ್ಯೂಲ್ ಬಗ್ಗೆ. ಹೌದು, ಈಗಾಗಲೇ IPL 2025ರ ಹೊಸ ಶೆಡ್ಯೂಲ್ ಆಲ್ಮೋಸ್ಟ್ ಔಟ್ ಆಗಿದೆ. ಅಂದರೆ IPL ನ ಇನ್ನು ಉಳಿದ ಪಂದ್ಯಗಳಿಗೆ ಮೋಸ್ಟ್ ಪ್ರಾಬಬ್ಲಿ ಇದೇ ಶೆಡ್ಯೂಲ್ ಇರಬಹುದು ಅಂತ ಹೇಳುತ್ತಾ ಇದ್ದಾರೆ. ನೀವಿಲ್ಲಿ ಸ್ಕ್ರೀನ್ ಅಲ್ಲಿ IPL ಉಳಿದ ಪಂದ್ಯಗಳ ಫುಲ್ ಶೆಡ್ಯೂಲ್ ಅನ್ನು ನೋಡಬಹುದು. 16 ಮೇಗೆ IPL ಪುನಃ ಪ್ರಾರಂಭವಾಗಲಿದ್ದು, ಮೊದಲ ಪಂದ್ಯ ಪಂಜಾಬ್ ಕಿಂಗ್ಸ್ ಮತ್ತು ಡೆಲ್ಲಿ ಮಧ್ಯೆ ಚೆನ್ನೈಯಲ್ಲಿ ನಡೆಯಲಿದೆ. ಮತ್ತು ಇದು ಸಂಜೆ 7:30ಕ್ಕೆ ಶುರುವಾಗಲಿದ್ದು, ನಂತರ 17 ಮೇ ಅಂದರೆ ಶನಿವಾರದಂದು LSG ಮತ್ತು RCB ಮಧ್ಯಾಹ್ನ 3:30ಕ್ಕೆ ಬೆಂಗಳೂರಲ್ಲಿ ಪಂದ್ಯವನ್ನು ಆಡಲಿದೆ. 2025ರ ಸೆಮಿಫೈನಲ್ಸ್ ಮತ್ತು ಫೈನಲ್ಗಳು 25 ಮೇಯಿಂದ 30 ಮೇಯವರೆಗೆ ನಡೆಯಲಿದೆ. ಹೌದು, IPL 2025ರ ಫೈನಲ್ 30 ಮೇಗೆ ನಡೆಯುತ್ತದೆ, ಅದು ಕೂಡ ಹೈದರಾಬಾದ್ ಸ್ಟೇಡಿಯಂ ಅಲ್ಲಿ. ಯುದ್ಧದ ಪರಿಸ್ಥಿತಿ ಇರುವುದರಿಂದ ಇನ್ನು ಉಳಿದ ಪಂದ್ಯಗಳು ಬೆಂಗಳೂರು, ಚೆನ್ನೈ ಮತ್ತು ಹೈದರಾಬಾದಿನಲ್ಲೇ ನಡೆಯಲಿದೆ. ಯಾಕೆಂದರೆ ಯುದ್ಧದ ವಾತಾವರಣ ಇರುವುದರಿಂದ ಯಾವುದೇ ಒಂದು ಪಂದ್ಯವು ಗಡಿ ಪ್ರದೇಶದಲ್ಲಿ ನಡೆಯುವುದಿಲ್ಲ. ಈ ನ್ಯೂಸ್ ಅನ್ನು ಕೇಳಿ ಎಲ್ಲ IPL ಮತ್ತು RCB ಅಭಿಮಾನಿಗಳಿಗೆ ತುಂಬಾನೇ ಖುಷಿಯಾಗಿರಬಹುದು. ಆದರೆ ನಾವಿಲ್ಲಿ ಅಂತಿಮವಾದ ಥರ್ಡ್ ಅಪ್ಡೇಟ್ ಬಗ್ಗೆ ಮಾತಾಡೋದಾದರೆ ಅದು ಬರ್ತಾ ಇದೆ ವಿರಾಟ್ ಕೊಹ್ಲಿ ಅವರ ಕಡೆಯಿಂದ. ಹೌದು, ವಿರಾಟ್ ಕೊಹ್ಲಿ ಅವರು ಈಗಾಗಲೇ ತನ್ನ ಟೆಸ್ಟ್ ಕರಿಯರ್ ಅನ್ನು ಮುಕ್ತಾಯಗೊಳಿಸಿದ್ದಾರೆ. ಹೌದು, ವಿರಾಟ್ ಕೊಹ್ಲಿ ಅವರು ಇವತ್ತು ಮಧ್ಯಾಹ್ನ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಅನ್ನು ಹಾಕಿ ತಿಳಿಸಿದ್ರು, ಅವರು ಟೆಸ್ಟ್ ಕ್ರಿಕೆಟ್ ಇಂದ ರಿಟೈರ್ಮೆಂಟ್ ಅನ್ನು ತೆಗೆಯುತ್ತಾ ಇದ್ದಾರಂತ. ಮತ್ತು ಇದರಂತೆ ಕೇಳಿ ಎಲ್ಲ ಅಭಿಮಾನಿಗಳಿಗೆ ತುಂಬಾನೇ ಬೇಜಾರಾಯಿತು. ಯಾಕೆಂದರೆ ಎಲ್ಲರೂ ಅನಿಸಿದ್ದರು ವಿರಾಟ್ ಕೊಹ್ಲಿ ಅವರ ಕಡೆ ಪಕ್ಷ ಇಂಗ್ಲೆಂಡ್ ಮುಂದಿನ ಟೆಸ್ಟ್ ಸೀರೀಸಲ್ಲಿ ಆದರೂ ಆಡ್ತಾರಂತ.
ಆದರೆ ಈಗ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬಂದಿದ್ದು ಎಲ್ಲ ಅಭಿಮಾನಿಗಳಿಗೆ ತುಂಬಾ ಬೇಜಾರು ಆಗಿದೆ. ಮತ್ತೆ ಈ ರಿಪೋರ್ಟ್ ಬಂದ ಬಳಿಕ ಇಲ್ಲಿ ಗೌತಮ್ ಗಂಭೀರ್ ಅವರು ಕೂಡ ವಿರಾಟ್ ಕೊಹ್ಲಿ ಅವರ ಬಗ್ಗೆ ಒಂದು ಟ್ವೀಟ್ ಅನ್ನು ಮಾಡಿದ್ರು. ಗೌತಮ್ ಗಂಭೀರ್ ಅವರು ವಿರಾಟ್ ಕೊಹ್ಲಿ ಅವರ ರಿಟೈರ್ಮೆಂಟ್ ಬಗ್ಗೆ ಏನು ಹೇಳಿದಪ್ಪ ಅಂದ್ರೆ, "A man with lion's passion, we miss you cheeks" ಅಂತ. ಎಲ್ಲರಿಗೂ ಕೂಡ ಗೊತ್ತಿದೆ ಟೆಸ್ಟ್ ಕ್ರಿಕೆಟ್ ಅಲ್ಲಿ ವಿರಾಟ್ ಕೊಹ್ಲಿ ಅವರು ಎಷ್ಟು ಉತ್ತಮವಾದ ಆಟಗಾರ ಅಂತ. ಇವರು ನಮ್ಮ ಭಾರತದ ಕಪ್ತಾನವಾದಾಗ ಭಾರತ ಒಂದು ತುಂಬಾನೇ ಕಷ್ಟಕರವಾದ ಪೊಸಿಷನ್ ಅಲ್ಲಿ ಇತ್ತು. ಆದರೆ ಇವರು ಕ್ಯಾಪ್ಟನ್ ಆದ ಬಳಿಕ ಇವರು ಭಾರತವನ್ನು ಟೆಸ್ಟ್ ನಂಬರ್ 1 ಟೀಮ್ ಕೂಡ ಮಾಡ್ತಾರೆ. ಇದರಿಂದಲೇ ನೀವು ಯೋಚಿಸಬಹುದು ವಿರಾಟ್ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ ಅಲ್ಲಿ ಎಷ್ಟು ಎತ್ತರವಾದ ಸ್ಥಾನದಲ್ಲಿ ಕೂತಿದ್ದಾರೆ ಅಂತ. ಹಾಗಾಗಿ ಈ ನ್ಯೂಸ್ ಅನ್ನು ಕೇಳಿ ಗೌತಮ್ ಗಂಭೀರ್ ಕೂಡ ತುಂಬಾನೇ ಬೇಜಾರಾಗಿದೆ. ಮತ್ತೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.